ಹೊಸ ವರ್ಷದ ದಿನವೇ ಅಮೆರಿಕಕ್ಕೆ ಶಾಕ್! ಪಾರ್ಟಿ ಮಾಡ್ತಿದ್ದವರ ಮೇಲೆ ಟ್ರಕ್ ದಾಳಿ. ಹೊಸ ವರ್ಷದ ದಿನವೇ ಅಮೆರಿಕ ಭಯೋತ್ಪಾದಕ ದಾಳಿಗೆ ಸಾಕ್ಷಿಯಾಗಿದೆ. ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿದ್ದ ಜನಸಮೂಹದ ಮೇಲೆ ವ್ಯಕ್ತಿಯೊಬ್ಬ ಏಕಾಏಕಿ ಟ್ರಕ್ ಹರಿಸಿ ಗುಂಡಿನ ದಾಳಿ ನಡೆಸಿದ್ದಾನೆ. ಅಮೆರಿಕದ ನ್ಯೂ ಓರ್ಲಿನ್ಸ್ನಲ್ಲಿ ನಡೆದ ಘಟನೆಯಲ್ಲಿ ಹದಿನೈದು ಜನ ಸಾವನ್ನಪ್ಪಿದ್ದು, ಮೂವತ್ತಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ. ದಾಳಿಕೋರನನ್ನ ಭದ್ರತಾ ಪಡೆಗಳು ಹೊಡೆದುರುಳಿಸಿದ್ದು, ಟ್ರಕ್ನ ಹಿಂಬದಿಯಲ್ಲಿ ಉಗ್ರಗಾಮಿ ಸಂಘಟನೆ ಐಸಿಸ್ ಧ್ವಜ ಸಿಕ್ಕಿರೋದು ಆತಂಕವನ್ನ ಸೃಷ್ಟಿಸಿದೆ. ಅದಲ್ಲದೆ ದಾಳಿಕೋರ ಅಮೆರಿಕದ ಮಾಜಿ ಸೈನಿಕ ಎಂಬುದು ಕೂಡ ಅಚ್ಚರಿಗೆ ಕಾರಣವಾಗಿದೆ. ಹೌದು, ಹೊಸ ವರ್ಷದ ಸಂಭ್ರಮದಲ್ಲಿದ್ದ ಅಮೆರಿಕದ ನ್ಯೂ ಓರ್ಲಿನ್ಸ್ಗೆ ಶಂಸುದ್ದೀನ್ ಜಬ್ಬಾರ್ ಶಾಕ್ ನೀಡಿದ್ದಾರೆ. ನ್ಯೂ ಓರ್ಲಿನ್ಸ್ ನಗರದ ಬೋರ್ಬನ್ ಸ್ಟ್ರೀಟ್ನಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಹೊಸ ವರ್ಷಾಚರಣೆಗೆ ಸೇರಿದ್ರು. ಈ ನಡುವೆ ನಸುಕಿನ ಜಾವ ಮೂರು ಹದಿನೈದರ ವೇಳೆಗೆ ಏಕಾಏಕಿ ಅತಿ ವೇಗದಲ್ಲಿ ಪಿಕಪ್ ವಾಹನವನ್ನ ಜನರ ಮೇಲೆ ಹರಿಸಿ ಬಳಿಕ ಅವರ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾನೆ. ಈ ಘಟನೆಯನ್ನ ಭಯೋತ್ಪಾದಕ ಕೃತ್ಯ ಅಂತ ನ್ಯೂ ಓರ್ಲಿನ್ಸ್ನ ಮೇಯರ್ ಹೇಳಿದ್ದು, ಎಫ್ಬಿಐ ಕೂಡ ಅದೇ ಆಯಾಮದಲ್ಲಿ ತನಿಖೆ ಆರಂಭಿಸಿದೆ. ಅಮೆರಿಕದ ಮಾಜಿ ಸೈನಿಕನಿಂದ ದಾಳಿ, ದಾಳಿಕೋರನ ಬಳಿ ಇತ್ತು ಐಸಿಸ್ ಧ್ವಜ. ದಾಳಿಯ ಬಳಿಕ ನಡೆದ ಕಾರ್ಯಾಚರಣೆಯಲ್ಲಿ ದಾಳಿಕೋರ ಶಂಸುದ್ದೀನ್ ಜಬ್ಬಾರನ್ನ ಭದ್ರತಾ ಪಡೆಗಳು ಹೊಡೆದುರುಳಿಸಿವೆ. ಈ ವೇಳೆ ಹ್ಯಾಂಡ್ಗನ್ ಮತ್ತು ಎಆರ್ ಶೈಲಿಯ ರೈಫಲ್ ಕೂಡ ಪತ್ತೆಯಾಗಿದೆ. ಜೊತೆಗೆ ದಾಳಿಗೆ ಬಳಸಿದ ಟ್ರಕ್ನಲ್ಲಿ ಐಸಿಸ್ ಉಗ್ರಗಾಮಿ ಸಂಘಟನೆಯ ಧ್ವಜ ಪತ್ತೆಯಾಗಿದೆ. ಈ ಹಿನ್ನೆಲೆ ಇದೊಂದು ಉದ್ದೇಶಪೂರ್ವಕ ಘಟನೆ ಅಂತ ಪೊಲೀಸರು ಸ್ಪಷ್ಟಪಡಿಸಿದ್ದು, ಐಸಿಸ್ ಲಿಂಕ್ ಇರುವುದನ್ನು ಪತ್ತೆ ಹಚ್ಚಿದ್ದಾರೆ. ನಲವತ್ತೆರಡು ವರ್ಷದ ಶಂಸುದ್ದೀನ್ ಜಬ್ಬಾರ್ ಅಮೆರಿಕದ ಸೈನಿಕನಾಗಿ ಅಫ್ಘಾನಿಸ್ತಾನದಲ್ಲಿ ಸೇವೆ ಸಲ್ಲಿಸಿದ್ದ ಅಂತ ತನಿಖೆಯಲ್ಲಿ ಗೊತ್ತಾಗಿದೆ. ಈತ ಐಸಿಸ್ ಸೇರಿದ್ದ ಅಂತ ಅಧಿಕಾರಿಗಳು ಕಂಡುಕೊಂಡಿದ್ದಾರೆ. ಇನ್ನು ದಾಳಿಯ ಬೆನ್ನಲ್ಲಿಯೇ ಪ್ರತಿಕ್ರಿಯಿಸಿರುವ ಅಮೆರಿಕ ಅಧ್ಯಕ್ಷ ಜೋ ಬೈಡನ್, ಶಂಸುದ್ದೀನ್ ಜಬ್ಬಾರ್ ದಾಳಿಗೂ ಮುನ್ನ ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋವನ್ನ ಪೋಸ್ಟ್ ಮಾಡಿದ್ದು, ಐಸಿಸ್ನಿಂದ ಪ್ರೇರೇಪಿತಗೊಂಡಿರುವುದು ಜೊತೆಗೆ ಜನರನ್ನ ಸಾಯಿಸುವ ಆಸೆಯನ್ನ ವ್ಯಕ್ತಪಡಿಸಿರುವುದು ಆ ವಿಡಿಯೋದಲ್ಲಿ ಇದೆ ಅಂತ ಹೇಳಿದ್ದಾರೆ. ಐಸಿಸ್ಗೆ ಸೇರುವ ಉದ್ದೇಶವನ್ನ ದಾಳಿಕೋರ ಹೊಂದಿದ್ದ ಎಂಬುದು ಆತನು ರೆಕಾರ್ಡ್ ಮಾಡಿರುವ ವಿಡಿಯೋಗಳಿಂದ ಗೊತ್ತಾಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ವಿಚ್ಛೇದನದ ಕಾರಣಕ್ಕೆ ತನ್ನ ಕುಟುಂಬವನ್ನ ಕೊಲ್ಲಲು ಆತ ಆಯೋಜಿಸಿದ್ದ. ಆದರೆ ಕುಟುಂಬದವರು ಪ್ಲಾನ್ ಬದಲಾಯಿಸಿದ್ದರಿಂದ ಜನರ ಮೇಲೆ ದಾಳಿ ನಡೆದಿದೆ ಎನ್ನಲಾಗಿದೆ. ಲಾಸ್ ವೆಗಾಸ್ನಲ್ಲಿ ಟೆಸ್ಲಾ ಸೈಬರ್ ಟ್ರಕ್ ಸ್ಫೋಟ, ದಾಳಿಯನ್ನು ಖಂಡಿಸಿದ ಬೈಡನ್, ಟ್ರಂಪ್, ಮಸ್ಕ್.
ಈ ದಾಳಿಯ ಬೆನ್ನಲ್ಲೇ ಲಾಸ್ ವೆಗಾಸ್ನ ಟ್ರಂಪ್ ಹೋಟೆಲ್ ಹೊರಗೆ ಟೆಸ್ಲಾ ಸೈಬರ್ ಟ್ರಕ್ ಸ್ಫೋಟಗೊಂಡಿದೆ. ಇದಕ್ಕೂ ನ್ಯೂ ಓರ್ಲಿನ್ಸ್ನಲ್ಲಿ ನಡೆದ ದಾಳಿಗೂ ಸಂಬಂಧವಿದೆಯಾ ಅಂತ ಎಫ್ಬಿಐ ತನಿಖೆಯನ್ನ ನಡೆಸ್ತಾ ಇದೆ. ಲಾಸ್ ವೆಗಾಸ್ನಲ್ಲಿ ನಡೆದ ಟೆಸ್ಲಾ ಸೈಬರ್ ಟ್ರಕ್ ಸ್ಫೋಟದಲ್ಲಿ ಚಾಲಕ ಸಾವಿಗೀಡಾಗಿದ್ದರೆ ಏಳು ಮಂದಿ ಗಾಯಗೊಂಡಿದ್ದಾರೆ. ಇದು ಭಯೋತ್ಪಾದಕ ಕೃತ್ಯವೇ ಎಂಬುದನ್ನ ಎಫ್ಬಿಐ ತನಿಖೆ ನಡೆಸ್ತಾ ಇದೆ. ಆದರೆ ಎರಡೂ ಘಟನೆಗಳು ಒಂದಕ್ಕೊಂದು ಸಂಬಂಧಪಟ್ಟಿವೆ ಎಂಬುದಕ್ಕೆ ಯಾವುದೇ ಪುರಾವೆ ಸಿಕ್ಕಿಲ್ಲ ಎನ್ನಲಾಗಿದೆ. ಇನ್ನು ದಾಳಿಯನ್ನ ಅಮೆರಿಕದ ಹಾಲಿ ಅಧ್ಯಕ್ಷ ಜೋ ಬೈಡನ್, ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಸ್ಪೇಸ್ ಎಕ್ಸ್ ಸಂಸ್ಥಾಪಕ ಎಲಾನ್ ಮಸ್ಕ್ ಖಂಡಿಸಿದ್ದಾರೆ. ಒಟ್ಟಿನಲ್ಲಿ ಹೊಸ ವರ್ಷದ ದಿನ ಅಮೆರಿಕದಲ್ಲಿ ನಡೆದ ದಾಳಿ ಅಮೆರಿಕನರನ್ನ ಆತಂಕಕ್ಕೆ ತಳ್ಳಿದೆ. ಮಧ್ಯಪ್ರಾಚ್ಯದಲ್ಲಿದ್ದ ಐಸಿಸ್ ಅಮೆರಿಕದಲ್ಲೂ ರಹಸ್ಯ ಕಾರ್ಯಾಚರಣೆ ಆರಂಭಿಸ್ತಾ ಎಂಬ ಗುಮಾನಿ ಶುರುವಾಗಿದೆ. ಎಲ್ಲ ಆಯಾಮಗಳಲ್ಲೂ ಎಫ್ಬಿಐ ತನಿಖೆ ನಡೆಸ್ತಾ ಇದ್ದು, ಘಟನೆಗೆ ಕಾರಣವಾದವರನ್ನ ಹೆಡೆಮುರಿ ಕಟ್ಟಲು ರೆಡಿಯಾಗಿದೆ.